ಇವತ್ತು ಮೊನ್ನೆ ಜಾತ್ರೆನ ಅಗದಿ ಶಾಂತ ರೀತಿಯಿಂದ ಮಾಡಿದ್ದಕ್ಕಾಗಿ ನಾವು ಮೇಡಮ್ ಅವರಿಗೆ ಒಂದು,
ಹಾಂ, ಭಾಳ ಸಂತೋಷ, ಭಾಳ ಸಂತೋಷ.
ಆಮೇಲೆ ಕ್ರೈಮ್ PSR ಒಂದು,
Thank you, thank you, ಸಂತೋಷ.
ಅವತ್ತು ತಾವು ಬಂದಿದ್ರಿ, ನಮಗೂ ಒಂದು. ಆಮೇಲೆ DSP ಅವ್ರು ಬಂದಿಲ್ಲ, DSP ಅವ್ರದ್ದು ಬಿಟ್ಟಾನೆ. ಆಮೇಲೆ CPR ಸುಮ್ ಕುಂದ್ರೆ ಸ್ವಲ್ಪ. ಆಮೇಲೆ ಜಾತ್ಯತೀತವಾಗಿ ಅವತ್ತು ಜಾತ್ರೆಯಲ್ಲಿ ಅಲ್ಪಸಂಖ್ಯಾತರು ಭಾಗವಹಿಸಿ ಭಾಳ ಖುಷಿಯನ್ನು ಕೊಟ್ರಿ. ಅದಕ್ಕೆ ನಿಮ್ಮ ಸಮಿತಿ ಅಧ್ಯಕ್ಷರಾದಂಥ ಗಣಿಯವರಿಗೆ, ಆಮೇಲೆ ರಜಾಕ್ ಸರ್ಕಾರ ಅವರಿಗೆ ತೊಂದರೆ ಭಾಳ ತೊಂದರೆ ಎಲ್ಲರಿಗೂ ಮುಗಿಸ್ತೇನೆ.
Thank you, thank you, thank you.
ಇದು ಪರಂಪರೆ ಏನಪ್ಪ ಅಂದ್ರೆ ಅವ್ರಿಗೆ ಮಾಡೋರು ಹುರುಪರ್ಲಿ ಅಂತ. ಒಬ್ಬ ಹೆಣ್ಮಗಳಾಗಿ ಇಲ್ಲಿ ಸಿಬ್ಬಂದಿ ಕಮ್ಮಿ ಇದ್ರು ಸಹಿತ 10 ಮಂದಿ ಗಂಡ್ಮಕ್ಳ ಟೈಪ್ ಕೆಲಸ ಮಾಡಿದ್ರು.
ಭಾಳ ಸಂತೋಷ.
ಮೆಚ್ಕೋಬೇಕು ಅವ್ರನ್ನ. ಅದು ಹಂಗೆ ಸುಮ್ಮ ಸುಮ್ಮನೆ ಅಲ್ಲ. ಈಗ ನಾ ಏನಂತಾನೆ, ಈಗ ಇದು ಉಸ್ಮಾನ್ ಗಡಿಯವರು ಆತು, ಇಲ್ಲಿ ಕುಂತಾರೆ ಎಲ್ಲರೂ ಇವ್ರು ತರುಣ ಸಂಘದವರು. ಈಗ ಸುಮಾರು 76ನೇ ಇಸ್ವಿ ಒಳಗೆ ಸಿಬ್ಬಂದಿ ಇಲ್ಲ ಅಂತೇಳಿ ಕಿಲಿ ಹಾಕ್ಯಂಡು ಕುಂತಿದ್ವಿ. ನಿಮ್ಮ ಗಮನಕ್ಕೆ ಐತಿಲ್ಲ ಗೊತ್ತಿಲ್ಲ ನನಗೆ. ನಮ್ಮ ಪ್ರೆಸ್ ಕ್ಲಬ್ನವ್ರು ಎಲ್ಲಿ ಇತಿಹಾಸದೊಳಗೆ ನಿಮ್ಮ DIG ಅವ್ರು ಬಂದು ಒಳಗೆ ಹಾಕ್ರಿ ಒಟ್ಟರು ಅಂತಂದ್ರು. ಅವಾಗ ಅವ್ರು PSR ಕರೆದು ಹೇಳಿದ್ರು, ಇಲ್ರಿ ಅವ್ರು ನಮ್ಮ ಸಂಬಂಧ ಮಾಡಕತ್ತಾರ ಅಂತ ಹೇಳಿದ್ರು. ಅದಕ್ಕೆ ಸಿಬ್ಬಂದಿ ಕೊರತೆ ಸಂಬಂಧ ಅದು ಈ ಶಾಂತತಾ ಸಭೆಯೊಳಗೆ ಮಾತಾಡಬಾರ್ದು. ಯಾಕೆ ಮಾತಾಡ್ಬೇಕಂತಂದ್ರೆ ಇವತ್ತು ಪರಿಸ್ಥಿತಿ ಸಿಕ್ಕಾಪಟ್ಟೆ ಕಳ್ತನ ಆಕೈತೆ. ಅವ್ರು ಏನು ಮಾಡ್ಬೇಕು? ಇರೋ ಸಿಬ್ಬಂದಿ ಸ್ವಲ್ಪ ಐತಿ ಪಾಪ. ಅವ್ರು ನೈಟ್ ರೌಂಡ್ ಮಾಡಿ ಬಂದು ಹಿಂಗೆ ಮಕ್ಕಂತಾರೆ. ಮಕ್ಕಂಡ್ಗಳು ಇವ್ರು ಬಾಯ ಇರ್ದಾರ, ಯಾರ್ದಾರ DYSP ಇರ್ದಾರ, ಯಾರು ಫೋನ್ ಬರ್ತಾರೆ ಮತ್ತೆ ಹಂಗೆ ಕಿತ್ಕೊಂಡು ಹೋಗ್ತಾರೆ. ಅವ್ರ ಸಂಸಾರ ಅನ್ನೋದು ಪಾಪ ಪೊಲೀಸರು ಇಲಾಖೆ ಒಳಗೆ.
ಕರೆಕ್ಟ್, ಕರೆಕ್ಟ್ ಐತೆ ಅದು.
ನಾ ಇದನ್ನ ಸಂದೇಶ ನಿಮ್ಗೆ ಹೇಳ್ತೀನಿ, ಬಟ್ ನೀವು ತಪ್ಪು ತಿಳ್ಕೊಳತ್ರ. ನಾನು ಏನು ಮಾಡಕ್ಕಲ್ಲ, ನಾ ಏನು ಮಾಡಕ್ಕಲ್ಲ.
ಇಲ್ಲ ಇಲ್ಲ, ಕರೆಕ್ಟ್.
ನೀವು ಯಾಕಂದ್ರೆ ನಾ ಮೊದಲ ಹಿರಿಯರಿಗೆ ಹೇಳೀನಿ, ಈಗ ನಾವು ಕೊಡೋ ಸಂದರ್ಭ ಬೇರೆ ಕಡೆ ಆಗಲ್ಲ. ಇಲ್ಲಿ ಎಲ್ಲಾರು ಸೇರಿದ್ವಿ ಅಂತ ಹೇಳ್ತೀವಿ ಅಷ್ಟೇ.
ಸರಿ ಐತಿ, ಸರಿ ಇದೆ.
ನಾವೆಲ್ಲರೂ ನೀವು ಎಲ್ಲಾರು ಸಾಮರಸ್ಯ ಬದುಕಣ ಬದುಕಣ ಅಂತ ಹೇಳ್ತೀವಿ, ಬಟ್ ಕೂಡ್ ಮಾಡಿದ್ರೆ ಸಾಮರಸ್ಯದ, ಜಗಳ ಆಡಿದ್ರೆ ಜಗಳ.
ಕರೆಕ್ಟ್,
ನಾವೆಲ್ಲರೂ ಒಂದ. ಯಾಕಂದ್ರೆ ನೀವೆಲ್ಲ ಹಿರಿಯರು ಅದಿರಿ, ಜಗಳ ಆಡ್ರೆ ಹೊರಗಿರ್ತಾರ. ಇಲ್ಲಿ ಯಾರು ನೀವು ಯಾರು ನೀವು ಗೊತ್ತಿರಲ್ಲ, ನಾನು ಗೊತ್ತಿರಲ್ಲ, ನೀವು ಯಾರು ಗೊತ್ತಿರಲ್ಲ. ಆ ಕಂಪ್ಲೇಂಟಾಗ ಹೆಸರು ಹಾಕ್ಸರ್, ನಮ್ಮ ಹೆಸರು ಬರ್ಸ್ತಾರೆ ಅಷ್ಟೇ, ನಿಮ್ಮ ಹೆಸರು ಬರ್ಸ್ತಾರೆ. ನಾವೇ ಇದಕ್ಕೆ ಈ ಊರನ್ನ, ಈ ಧರ್ಮವನ್ನ, ದೇಶವನ್ನ ಬದುಕಿಸ್ಬೇಕಾದ್ರೆ ನಮ್ಮ ಕೈಯಲ್ಲೇ ಇರ್ತ. ನಾವು ಯಾವ ಹಾದಿ ಒಳಗೆ ಹೋಗ್ತೀವಿ, ನಮ್ಮಿಂದ ಅದೇ ಹಾದಿ ಒಳಗೆ ಬರ್ತಾರ.
ಕರೆಕ್ಟ್.
ನಾವು ಯಾರು ಗಲಾಟೆ ಮಾಡೋದು? ನಾವೆಲ್ಲಿ ಗಲಾಟೆ ಮಾಡ್ತೀವಿ? ಇವ್ರು ಗಲಾಟೆ ಮಾಡಲ್ಲ, ಇವ್ರು ಗಲಾಟೆ ಮಾಡಲ್ಲ, ಇವ್ರು ಗಲಾಟೆ ಮಾಡಲ್ಲ, ಯಾರು ಗಲಾಟೆ ಮಾಡಲ್ಲ? ಇಷ್ಟು ವರ್ಷ 20 ವರ್ಷ ನೀವು ಯಾರು ಗಲಾಟೆ ಮಾಡಿಲ್ಲ, ನಂಗೆ ಗೊತ್ತೈತಿ, ನಿಮಗೂ ಗೊತ್ತೈತಿ. ಗಲಾಟೆ ಮಾಡೋರಿಗೆ ನೀವು ಹೇಳ್ರಿ, ನಾವು ಹೇಳ್ತೀವಿ.
ರೈಟ್.
ಸರಿ, ನಾ ಈಗ ತಾವ್ಯಾರು ಮಾತಾಡ್ಬಾರ್ದು, ನಾವು ಅವ್ರ ಉತ್ತರ
ನೀವು ನಿಮ್ಮ ಕಡೆ ಆದಾಗ ನಾವು ನಿಮ್ಗೆ ತಿಳಿಸ್ತೀವಿ, ನೀವು ಹೇಳ್ರಿ ಅವ್ರಿಗೆ. ನಮ್ಗೆ ಎಲ್ಲ ಟೈಮಿಗೆ ಪೊಲೀಸ್ ಬರೋಕ್ಕಾಗಲ್ಲ. ಇದ್ರ ಆಚೆ ಒಂದು ಮನಸ್ಸೈತಿ ಈ ಪೊಲೀಸ್.
ಯಾವ ಮುಸಲ್ಮಾನರು ಇನ್ನುವರೆಗೂ ಹೇಳಿಲ್ಲ RSS ವಿರುದ್ಧ ಮಾಡಿದಂತೆ. ಯಾವ ಮುಸಲ್ಮಾನರು ನಾನು RSSದಲ್ಲಿ ನಾನು ಹೋಗ್ತಿದ್ಯಾ. ಈಗ ಅನುಭವ ಮಂಟಪ ಈಗ ಕಟ್ಟರೆ ಮಂಗಲಭವನ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋ. ನಾನು ಪ್ರಾರ್ಥನೆ ಮಾಡಿದ್ಯಾ. ನಾವು ಪ್ರಾರ್ಥನೆ ಮಾಡಿ ಹೋದಂತ ಬಂದು ವಾಲಿಬಾಲ್ ಆಡ್ತಿದ್ರು. ನಾವು ಪ್ರಾರ್ಥನೆ ಮಾಡಿ ಹೋದಂತ ವಾಲಿಬಾಲ್ ಆಡ್ತಿದ್ರು. ಜಗತ್ತಿನ ದೇಶಗಳು, ನಮ್ಮ ದೇಶನ ಒಂದು ವಿಶೇಷತೆ ಏನಪ್ಪ ಅಂದ್ರೆ ವಿವಿಧತೆಯಲ್ಲಿ ಏಕತೆ ಕಾಣುವಂಥ ದೇಶ ನಮ್ಮದು. RSS ಇರಲಿ, ಯಾರು ಬೇಡ ಅಂತಾರೆ. ಅದು ಕೆಟ್ಟದ್ದು ಮಾಡಿದಿಂದ ನಾವು ಇವ್ರಿಗೆ ಹೇಳೇ ಇಲ್ಲ ಯಾರು. ಅದಕ್ಕೊಂದು ಕ್ಲಿಯರ್ ಆಯಿತು. ಸೆಕೆಂಡ್ ಬಂತು ಏನು ಪರಶುರಾಮರು ಕೇಳಿದ್ದು ದೇಶದ್ರೋಹಿಗಳನ್ನ ಅಂತೇಳಿ. ದೇಶದ್ರೋಹಿಗಳು ಮುಸ್ಲಿಮರು ಎಂದೂ ದೇಶದ್ರೋಹಿಗಳು ಆಗೋದಿಲ್ಲ. ಒಂದು ವೇಳೆ ದೇಶದ ವಿರುದ್ಧ ಯಾವನಾದರೂ ಮಾತನಾಡಿದರೆ ಅವನು ಮುಸ್ಲಿಮನ ಹಂಚ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅವನು ಮುಸ್ಲಿಮನ ಹಂಚ್ಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಅವನು. ಯಾಕಂದರೆ ನಾವು ನಾಳೆಗೆ ಆಚರಣೆ ಮಾಡುವಂಥ ಜಗತ್ತೊಂದು ಮೊಹಮ್ಮದ್ ಪೈಗಂಬರರು ಕೊನೆಯ ಪ್ರವಾದಿಗಳು, ಖಾತಮ್ ನಬಿ. ಅವರಂತ ಬೇರೆ ಪ್ರವಾದಿಗಳು ಜಗತ್ತಿಗೆ ಬರಂಗಿಲ್ಲ. ಕೊನೆಯ ಪ್ರವಾದಿಗಳು ಅವ್ರು ಏನು ಹೇಳ್ತಾರೆ ಅಂದರೆ, ನನಗೆ ಭಾರತ ದೇಶದಿಂದ ತಂಪಾದ ಗಾಳಿ ಬರ್ತದೆ ಅಂತ ಹೇಳಿದ್ರು 1400 ವರ್ಷದ ಹಿಂದೆ. ನನಗೆ ಭಾರತ ದೇಶದಿಂದ ತಂಪಾದ ಗಾಳಿ ಬರ್ತದೆ ಅಂತ ಹೇಳಿದ್ರು. ಹೇಳಿ ಮತ್ತೆ ಅಂತ ಹೇಳಿದ್ರು, ಯಾವ ಮುಸ್ಲಿಮನು ಧರ್ಮವನ್ನು ಸ್ವೀಕರಿಸಿಕೊಳ್ತಾನೋ ಅವನು ಯಾವ ದೇಶದ ನೀರು ಕುಡಿಯುತ್ತಾನೋ, ಯಾವ ದೇಶದ ಗಾಳಿ ಸೇವಿಸುತ್ತಾನೋ, ಯಾವ ದೇಶದ ಆಹಾರವನ್ನು ಉಣ್ಣುತ್ತಾನೋ ಅದನ್ನು ಯಾವನು ವಿರೋಧಿಸುತ್ತಾನೆ ಅವನು ಮುಸ್ಲಿಮನಾಗಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ನಾವು ಅವರ ಅನುಯಾಯಿಗಳು, ನಾವು ಅವರ ಗುಲಾಮರು. ಉಸ್ಮಾನ್ ಗನಿ ಮಾಡ್ತಾನೆ ಅಂದರೆ ಅದು ಉಸ್ಮಾನ್ ಗನಿ ಇಂಡಿವಿಜುವಲ್. ಅದು ಉಸ್ಮಾನ್ ಗನಿ ಕುಡಿತಾನೆ ಅಂದರೆ ಅವನು ಇಂಡಿವಿಜುವಲ್. ಉಸ್ಮಾನ್ ಗನಿ ಸ್ವರ ಮಾಡ್ತಾನೆ ಅವನು ಇಂಡಿವಿಜುವಲ್. ಅದು ಧರ್ಮದ ಜನಾಂಗದ ಅಲ್ಲದು, ಜನಾಂಗದ ಅಲ್ಲದು. ನಾ ಮಾಡ್ತೇನೆ ನನ್ನ ಇಂಡಿವಿಜುವಲ್ ಕ್ರೈಮ್, ಅದು ನನ್ನ ಇಂಡಿವಿಜುವಲ್ ಅಫೆನ್ಸ್, ಅದು ಜನಾಂಗದಲ್ಲ. ಯಾರೂ ದೇಶದ್ರೋಹದ ವಿಚಾರ ಎಂದೂ ಮಾತನಾಡೋದಿಲ್ಲ. ಇವತ್ತು ಒಬ್ಬರೇ ಮುಸ್ಲಿಮಾನರು ಇಂಥ ದೇಶದ ವಿರುದ್ಧ ಮಾತಾಡ್ತಾರೆ ಅಂತಂದ್ರೆ ಅದಕ್ಕೆ ಉತ್ತರ ನಾ ಕೊಡ್ತೀನಿ ನಾನು ಪರಶುರಾಮ. ಒಂದಾತು, ಎರಡಾತು, ಇನ್ನು ಮೂರನೇ ಬಂತು. SDP ಅವರು ಹಾಕಿದರು. SDP is not a Muslim. ಅದು SDP ಇದು ಒಂದು ರಿಕಗ್ನೈಸ್ ಪೊಲಿಟಿಕಲ್ ಪಾರ್ಟಿ ಅದ. ನಂದು MIM, ನನ್ನ I am the MIM, I am declared. ನಮ್ಮ ಮೊನ್ನೆ PSR 2 ಪತ್ರವನ್ನು ಬರೆದೆ, SP ಅವರಿಗೆ 3 ಸಲ ಮಾತಾಡಿದೆ. Any one recognised party, any one competent authority should be issue the authorisation certificate, that organisation will be you considered. ನಮ್ಮ ಮೇಡಮ್ ಅವ್ರು ಎರಡು ಪತ್ರ ಬದಲಿ ಕೇಳ್ತಾರೆ.
ಕೂತಿದ್ರಂತೆ ಅವರು ಅಜ್ಜ ಮುರ್ಷಿದ್ ಖಾದ್ರಿ ಅಜ್ಜಾರು, ಮಾಂತಪ್ಪ ಅಜ್ಜಾರು. ಇದು ಯಾಕಂದ್ರೆ ಮಾಂತಪ್ಪ ಅಜ್ಜ ಮೊನ್ನೆ ಹೇಳಕತ್ತಿದ್ರು ಇದನ್ನ ಸ್ಟೋರಿ, ಅದನ್ನ ಕೇಳಿಸ್ಕೊಂಡ್ರೆ ಮೈ ಎಲ್ಲ ಜುಮ್ ಅನ್ನಾಕತ್ತಿತ್ತು. ಅಂತಿಂಥ ದೇವ್ರ ಹತ್ರನೇ ಭೇದ ಭಾವ ಇಲ್ಲ ಅಂತ ಮಹಾನರು ನಮ್ಮ ಊರನ್ನು ಇಲ್ಕಲನ್ನು ಕಾಯುವಂತಹ ಮಹಾನರಿಗೇನೆ ಭೇದ ಭಾವ ಇಲ್ಲ ಅಂದಮೇಲೆ ಅವ್ರ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ನಾವು ಅವ್ರ ಮುಂದೆ ಹುಟ್ಟಿದವ್ರ ಹತ್ರ ನಮ್ಮಲ್ಲಿ ಯಾಕೆ ಭೇದ ಭಾವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಂದೆ ಇನ್ನೊಂದು ಮಾತು ಹೇಳ್ಬೇಕಂತಂದರೆ, ನಾನು ಇಲ್ಲಿ ಮುಸ್ಲಿಂ ಸಮಾಜದಲ್ಲಿ ನಾನು ಇದ್ದವಳು, ಮುಸ್ಲಿಂ ಸಮಾಜದ ಮಗಳು ನಾನು. ಆದರೆ ನನಗೆ ಇಲ್ಲಿ ಇಳಕಲ್ದಲ್ಲಿ ಬಂದ ಮೇಲೆ ಆಗಲಿ, ಡಿಪಾರ್ಟ್ಮೆಂಟಿಗೆ ಬಂದ ಮೇಲೆ ಆಗಲಿ, ನಾನು ಮುಸ್ಲಿಂ ಸಮಾಜದ ಮಗಳಲ್ಲ, ಎಲ್ಲ ಸರ್ವ ಸಮಾಜದವರು ನನ್ನ ಮಗಳೇ ಅಂತ ತಿಳ್ಕೊಂಡಿದ್ದಾರೆ. ಇನ್ನೇ ಈಗ ನಮ್ಮ ಮಾಂತಪ್ಪ ಚನ್ನಿ ಕಾಕಾರ ಹೇಳಿದರು, ನನ್ನ ಮಗಳ್ರಿ ಇದು ನಮ್ಮ ಊರ ಮಗಳು ಅಂತೇಳಿ. ಆಮೇಲೆ ನಮ್ಮ ಇವ್ರು ನಮ್ಮ ಚನ್ನರಾಯಪಟ್ಟಣ ಅಣ್ಣ ಹೇಳಿದರು ನಮ್ಮ ಊರ ಮಗಳು ಅಂತೇಳಿ. ಆದರೆ ನಾನು ನೀವು ಊರಿನ ಮಗಳ ಥರ ನೋಡ್ಕೊಂಡಿದ್ದೀರಿ, ನಾನು ಊರಿನ ಮಗಳ ಥರ ನಾನು ನಡ್ಕೊಂಡಿದ್ದೀನಿ. ಆದರೆ ನಾನು ಜೀವ ಇರೋ ತನಕನೂ ನಾನು ನಿಮ್ಗೆ ಎಲ್ಲರೂ ನಾನು ಮುಸ್ಲಿಂ ಸಮಾಜದ ಅಷ್ಟೇ ನಾನು ಸೇವೆ ಮಾಡಬೇಕು, ನಾನು ಹಿಂದೂ ಸಮಾಜದ ಸೇವೆ ಮಾಡಬಾರ್ದು ಅನ್ನೋಂಥದ್ದು ನನ್ನಲ್ಲಿ ಭಾವನೆಯೂ ಇಲ್ಲ. ನಾ ಯಾವುದೇ ಇದ್ರೂ ಕೂಡ ನಾನು ನ್ಯಾಯವಾಗಿ ಮಾಡ್ತೀನಿ, ಅನ್ಯಾಯವಾಗಿ ಮಾಡಲ್ಲ. ನನ್ನ ಕಾನೂನು ಏನು ಹೇಳ್ತದೆ ಅದನ್ನು ಮಾಡ್ತೀನಿ. ಕಾನೂನು ಜೊತೆಗೆ ನಾನು ಮಾನವೀಯತೆಯನ್ನು ನಾನು ಇಟ್ಟಿರ್ತೀನಿ ಅಷ್ಟೇ. ಅದನ್ನು ಬಿಟ್ಕೊಟ್ಟು ನಾನು ಜಾತಿ ಭೇದ ಭಾವ ಮಾಡಲ್ಲ. ನಮ್ಮ ಇಷ್ಟೋ ತನಕ ನಮ್ಮ ಅಧ್ಯಕ್ಷರು ಹೇಳಿದರು, ಗನಿಬಯಾರು ಹೇಳಿದರು, ಎಲ್ಲದರೊಳಗೂ ಅರ್ಥ ಇತ್ತು, ಎಲ್ಲದರಲ್ಲೂ ಮಾತಾಡಿದ್ರೊಳಗೆ ಅರ್ಥ ಇತ್ತು. ಏನಿತ್ತಂತಂದರೆ ಹಿಂದೂ ಮುಸ್ಲಿಂ ಅಂತೇಳಿ ಯಾರೂ ದೇವಾನುದೇವತರು ಮಾಡಿಲ್ಲ. ಹಿಂದೂ ಮುಸ್ಲಿಂ ಅಂತ ದೇವಾನುದೇವತರು ಮಾಡಿಲ್ಲ, ಅದು ನಾವು ಮಾಡ್ಕೊಂಡಿದ್ದದು ಅಷ್ಟೇ. ಯಾಕಂತಂದರೆ ಎಲ್ಲರಿಗೂ ಒಂದೊಂದೇ ಹಬ್ಬ ಎಲ್ಲರೂ ಆಚರಣೆ ಮಾಡೋಕ್ಕಾಗಲ್ಲ. ಈಗ ಒಂದು ಈದ್ ಮೇಲೆ ಅದು ಬಂತು, ಏನೋ ಒಂದು ಸ್ವೀಟ್ ಮಾಡ್ತೀವಿ, ಏನೋ ಹಬ್ಬ ಆಚರಣೆ ಮಾಡ್ತೀವಿ. ದೀಪಾವಳಿ ಬಂತು, ಯಾವುದೇ ಒಂದು ಸ್ವೀಟ್ ಮಾಡ್ತೀವಿ, ಏನೋ ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಮಾಡೋಕ್ಕೆ ಸಾಧ್ಯತೆ ಐತ್ಯಾ? ಅದಕ್ಕೆ ದೇವ್ರು ಏನು ಮಾಡಿಬಿಟ್ಟಿದ್ದಾರೆ, ಇದು ನೀ ತೊಗೋರಪ್ಪ, ಇದು ನೀನು ಹಂಚ್ಕೋರಿ, ನೀವು ಹಂಚ್ಕೋರಿ ಅಂತಾರೆ. ಅವರೆಲ್ಲರೂ ದೇವಾನ್ ದೇವತರು ಸೇರಿಕೊಂಡು ಒಂದೊಂದು ಇದನ್ನು ಮಾಡಿಕೊಂಡು ನಮ್ಗೆ ಒಬ್ಬೊಬ್ರಿಗೆ ಹಂಚ್ಕೊಟ್ಟಿದ್ದಾರೆ. ನಾವು ಅದನ್ನು ಶಾಂತಿ ರೀತಿಯಿಂದ ಮಾಡ್ಕೊಂಡು ಹೋಗ್ಬೇಕು. ಅದನ್ನು ಬಿಟ್ಕೊಟ್ರು ನಾವು ಇದು ಹಿಂದೂ ಜಾಗ ಹಿಂದೂದೈತಿ ನಾವ್ಯಾಕೆ, ಮುಸ್ಲಿಮ್ಸ್ ಐತಿ ನಾವ್ಯಾಕೆ ಅನ್ನುವಂಥ ಭಾವನೆ ತಲೆಯಾಗಿನ ತೆಗೆದು ಬಿಡ್ರಿ. ಯಾಕಂದ್ರೆ ಇನ್ನೂವರೆಗೂ ಹಳ್ಳ್ಯಾಗ ಹೋಗ್ರಿ ನೀವು, ಮುಸ್ಲಿಮ್ಸ್ ಮಂದಿ ಎಲ್ಲ ಹಿಂದೂ ಹಬ್ಬ ಆಚರಣೆ ಮಾಡ್ತಾರೆ. ಅದು ಹಿಂದೂ ಮಂದಿ ಮುಸ್ಲಿಮ್ಸ್ ಹಬ್ಬ ಬಂದ್ರಂದ್ರೆ ಈಗ ಮೊಹರಂ ಬರ್ತೈತಿ, ಎಲ್ಲ ಬರ್ತೈತಿ, ಎಲ್ಲ ಹಿಂದೂ ಮಂದಿ ಆಚರಣೆ ಮಾಡ್ತಾರೆ. ಆದರೆ ಇಳಕಲ್ದಲ್ಲಿ ಅಂಥದ್ದು ಯಾವುದು ಇದ್ದಿಲ್ಲ. ಈಗಾದ್ರೂ ಕೂಡ ಯಾವ ಸಣ್ಣ ಪುಟ್ಟ ಹುಡುಗರು ಏನೋ ಮಾಡ್ತಿರ್ತಾರೆ ಈಗಿನ ಪೀಳಿಗೆಗಳು, ಅವಕ್ಕೆ ನೀವೇನು ಹಿರಿಯರು ಇದ್ದೀರಲ್ಲ, ಈಗ ಇನ್ನೇ ಈಗ ಪರ್ಸು ಹೇಳಿದೆ ನಾವು ನೀವು ಒಂದಾಗಿ ಹೋಗೋಣ ಅಂತೇಳಿ, ಅದು ಭಾಳ ಖುಷಿ ಆಯ್ತು ನನಗೆ ಕೇಳ್ಕೊಂಡು. ಆ ರೀತಿ ಎಲ್ಲರೂ ಸೇರಿಕೊಂಡು ಎಲ್ಲ ನಿಮ್ಮ ಓಣ್ಯಾಗಾಗಲಿ, ಎಲ್ಲ ನಿಮ್ಮ ಊರಾಗಾಗಲಿ, ಎಲ್ಲರೂ ಒಂದಕ್ಕಟ್ಟಾಗಿ ಹೋಗಿ ಇಳಕಲ್ ಅವಾಗ ಯಾವ ಮಾಂತಪ್ಪ ಅಜ್ಜನ ಮುರ್ತುಜ್ ಖಾದ್ರಿ ಅಜ್ಜಂದು ಈಗ ಇನ್ನೂವರೆಗೂ ಅವ್ರ ಹೆಸರು ರಾರಾಜಿಸ್ತತಿ. ಆ ಪ್ರಕಾರ ಈಗ ಇನ್ನೂ ನೀವಾದರೂ ಕೂಡ ಅದೇ ಥರ ಅವ್ರ ಮಾರ್ಗದರ್ಶನದಲ್ಲಿ ಅವರು ಇದರಲ್ಲಿ ನಡಿಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ. ಆಮೇಲೆ ನಾಳೆ ಇದು ಇದೆ, ಏನೋ ನಮ್ಮ ಈಗ ಈದ್ ಮಿಲಾದ್ ಇದೆ, ಈದ್ ಮಿಲಾದ್ ಜಲ್ಸಾ ನಡಿತೈತಿ. ಎಲ್ಲರೂ ಕೂಡ್ಕೊಂಡು ಒಳ್ಳೆ ರೀತಿಯಿಂದ ಇದು ಹ್ಯಾಂಗೆ ಗಣಪತಿ ಮತ್ತು ಮಾಂತಪ್ಪಜ್ಜನ ಜಾತ್ರೆ ಅಡ್ಡಪಲ್ಲಕ್ಕಿ ಮಾಡಿದ್ದೀವಿ, ಅದೇ ಥರನೂ ಕೂಡ ಮೊಹಮ್ಮದ್ ಪೈಗಂಬರದ ಜುಲೂಸನ್ನು ಮಾಡಿ ಅವರು ದರ್ಗಾಕ್ಕೆ ಹೋಗಿ ಅಲ್ಲಿ ಫಾತ್ಯಾ ಕೊಡ್ತಾರೆ. ಮುಂದೆ ಸಾಯಂಕಾಲ ಪ್ರೋಗ್ರಾಮ್ ಇರ್ತಾವೆ. ಅದಕ್ಕೆಲ್ಲರೂ ಸೇರಿಕೊಂಡು ಒಳ್ಳೆ ರೀತಿಯಿಂದ ಶಾಂತ ರೀತಿಯಿಂದ ಎಲ್ಲರೂ ಕೂಡ್ಸಿ ಮಾಡ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಿಳ್ಕೊಂಡಿದ್ದೀನಿ. ಹಾಗೂ ನೀವು ಮಾಡಿರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನನ್ನಿಂದ ನಿಮ್ಗೆ ಏನಾದರೂ ಬೇಕಾತಂತಂದರೆ ನನ್ನಿಂದ ನಿಮ್ಗೆ ಏನಾದ್ರೂ ನಾನು ಏನಾದರೂ ತಪ್ಪು ಮಾಡಿದ್ರೂ ಕೂಡ ಈ ರೀತಿ ಮಾಡ್ತಾ ಇದ್ದೀರಿ ಮೇಡಮ್ ನೀವು ಅಂತ ರಾತ್ರಿ 12ಕ್ಕೆ 1ಕ್ಕೆ ಫೋನ್ ಹಚ್ಚಿದ್ರು ಕೇಳಿದ್ರು ಕೂಡ ನಾನು ಅದನ್ನು ತಿದ್ಕೋತೀನಿ. ಮುಂದೆ ನಾನು ನಿಮಗೆ ಸೇವೆಗೆ ಸದಾ ಸಿದ್ಧರಿರ್ತೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನನಗೆ ಈ ಥರ ಮಗಳಿಗೆ ಅಂತೇಳಿ ನಿಮ್ಮ ಊರ ಮಗಳು ಅಂತೇಳಿ ನಾನು ಯಾವ ರೀತಿ ಪ್ರೀತಿ ಕೊಟ್ಟಿದ್ದೀರಾ, ಮುಂದಾದ್ರೂ ಕೂಡ ಅದೇ ಥರ ಪ್ರೀತಿ ಕೊಡ್ತೀರ ಅಂತೇಳಿ ತಿಳ್ಕೊಂಡಿದ್ದೀನಿ. ನಾನು ಕೂಡ ನಿಮ್ಮ ಮಗಳಾಗಿ ನಿಮ್ಮ ಸೇವೆಯನ್ನು ಸಲ್ಲಿಸ್ತೀನಿ. ಒಂದು ಮಗಳಾಗಿ, ಒಂದು ಆರಕ್ಷಕಳಾಗಿ, ಒಂದು PSI ಆಗಿ ನಾನು ಎಲ್ಲ ಇವರು ಮುರ್ತುಜ್ ಖಾದ್ರಿ ಮತ್ತು ಮಾಂತಪ್ಪ ಅಜ್ಜಾರ ಭಕ್ತಳಾಗಿ ನಾನು ನಿಮ್ಮೆಲ್ಲರಿಗೂ ನಾನು ಸೇವೆ ಸಲ್ಲಿಸ್ತೀನಿ ಅಂತೇಳಿ ಯಾವುದೇ ಥರದನ್ನು ನನಗೆ ಅಹಿತಕರ ಘಟನೆಗಳಾಗದಂತೆ ನಾನು ನೋಡ್ಕೊಂಡಿನಿ ಅಂತ ನನಗೆ ಅನಿಸ್ತೈತಿ. ಒಂದು ವರ್ಷದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ನಾನು ಒಂದು ವರ್ಷದಲ್ಲಿ ನಾನು ಮಾಡಿದ್ದೀನಿ ಅಂತೀನಿ. ಯಾಕಂತಂದರೆ ಎರಡು.